ಸರ್ ನಮಸ್ಕಾರ,
ಸರ್ ನಮಸ್ಕಾರ, ಹೇಳ್ರಿ.
ಭೀಮಪ್ಪರ ಮಾತಾಡ್ತಿರೋದು.
ಹೌದು ರೀ, ನಾನು ಮಾತಾಡ್ತೇನೆ ರೀ.
ನಾವು CS ಆಫೀಸಿಂದ ಮಾತಾಡ್ತಿರೋದು, ಸೆಕ್ರೆಟರಿ ಆಫೀಸಿಂದ.
ಹಾಂ, ಹೇಳ್ರಿ ಹೇಳ್ರಿ ಹೇಳ್ರಿ.
ತಾವೊಂದು ಅರ್ಜಿ ಕೊಟ್ಟಿದ್ರಲ್ಲ ಸರ್,
ಹಾಂ, ಯಾವ್ದು ಹೇಳ್ರಿ ಅದು ಸಬ್ಜೆಕ್ಟು?
ಜಮೀನುಗಳ ದಾಖಲೆಗಳನ್ನು ತಿಳಿಸುವುದರ ಮೂಲಕ ಸರ್ಕಾರ ಮೋಸ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವ ಬಗ್ಗೆ ಅಂತ ಹೇಳಿ.
ಹೌದಾ, ಹೌದು ರೀ. ಅದು ಏನಾಗಿದೆ ರೀ?
ಹ್ಞೂ, ಹೇಳಿ ಹೇಳಿ ಹೇಳಿ.
ಹಲೋ, ಅದು ರಾಜ್ಯಪಾಲರ ಹೆಸರು ಇದ್ದಿದ್ದು ಜಮೀನ DC Nitish Patil DC ಇದ್ರು ನಮ್ಮಲ್ಲಿ ರೀ.
ಓಕೆ
ರಾಜ್ಯಪಾಲರ ಹೆಸರಲ್ಲೇ 6 ಎಕರೆ ಜಮೀನು ಇತ್ತಪ್ಪ ಅದು. ಅದನ್ನ ರಾಜ್ಯಪಾಲರ ಹೆಸರಲ್ಲೇ ಇದ್ದಿದ್ದು ಬರೀ 30 ಗುಂಟೆ ಅವ್ರಿಗೆ ಬಿಟ್ಟು ಉಳ್ಕೋದೆಲ್ಲ ಮಾರಿ ಬಿಟ್ಟಿದ್ದಾರೆ.
okay okay
ಇದು ಒಂದನೇ ಸಬ್ಜೆಕ್ಟಪ್ಪ.
okay
ಎರಡನೇದ್ದು ಹುಳಂದ ಅಂತೇಳಿ ಖಾನಾಪುರ ತಾಲೂಕು 508 ಎಕರೆ ಜಮೀನು ಅದು.
okay
ಆ 508 ಎಕರೆ ಜಮೀನು ಗ್ರಾಮದ ಎಲ್ಲ ಜನರ ಹಕ್ಕು ಇದೆ ಅಂತಿತ್ತು, ಸರ್ಕಾರಕ್ಕೆ ಸಂಬಂಧಪಟ್ಟ ಜಮೀನು ಅದು.
okay.
ಅದನ್ನ ತಲಾಟಿ ಏನ್ ಮಾಡಿದ್ದ ಅಂದ್ರೆ ಗ್ರಾಮದ ಎಲ್ಲ ಜನರ ಹಕ್ಕು ಇದ್ದಿದ್ದು ತೆಗೆದು ಬಿಟ್ಟಿದ್ದ. ತೆಗೆದು 508 ಎಕರೆ ಖಾಸಗಿಯವ್ರು ಮಾರಾಕ ರೆಡಿ ಮಾಡಿದ್ರಪ್ಪ ಅದನ್ನ.
ಸರಿ,
ನಾ 2 ವರ್ಷದಿಂದ ಹೋರಾಟ ಮಾಡಿ ಗ್ರಾಮದ ಎಲ್ಲ ಜನರ ಹಕ್ಕು ಮತ್ತೆ ಕೂತೈತೆ ಉತ್ತಾರದಲ್ಲಿ. ಹಲೋ, ಆದ್ರ ಅಲ್ಲಿ ಮತ್ತೆ ಹೆಸರುಗಳು ಬೇರೆ ಬೇರೆ ಕುಣ್ಸಿದಾರ, ಅದು ಉತ್ತಾರ ಸರಿ ಆಗ್ಬೇಕು.
ಓಕೆ,
ಮತ್ತೊಂದು
ಸರಿ ಸರ್, ಆಯಿತು, ತೊಂದರೆ ಇಲ್ಲ. ಇವಾಗ ಈ ಒಂದು ಸಂಬಂಧಪಟ್ಟ ನೀವೇನು ಕೊಟ್ಟಿದ್ರಿ ಮನವಿನ, ಈಗ ನಾವು ಸಂಬಂಧಪಟ್ಟ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಅವ್ರು ಕಳಿಸಿದ್ದೀವಿ, ಓಕೆನಾ?
ಹಾ ಯಪ್ಪ, ನೀವು ಕಳಿಸ್ರಿ. ಈಗ 4 ವರ್ಷ ಆತು ಹಿಂಗ ಕಳ್ಸಾಕೈತಿ. ನೀವು ಬರ್ದ ಬರೀತೀರಪ್ಪ. ಈಗಾಗಲೇ ತಮ್ಗೆ ಕೊಟ್ಟಿದ್ನ ಆಕಾರಿ ಭೇಟಿಯಾಗೆ. ಯಪ್ಪ ನಂದೇನ ಯಪ್ಪ, ನಾ ಮೇಡಮ್ ಅವ್ರ ಭೇಟಿಯಾಗೆ ಕೊಟ್ಟಿದ್ನಿ.
ಈಗ ಇದಕ್ಕೆ
ಇದು ಸರ್ಕಾರ ಆಸ್ತಿ ರೀ, ಅದನ್ನ ನುಂಗಿರ ಯಾರು 2 ವರ್ಷದಿಂದ ಕೇಳಬಾರ್ದಂದ್ರೆ ಹೆಂಗ್ರಿ?
ಓಕೆ,
ಅದಕ್ಕೆ ನಾನು
ಸರಿ ಸರ್, ಈಗ ಫೈಲ್ ನಂಬರ್ ಎಲ್ಲ ಜನ್ರೇಟ್ ಆಗಿದೆ, ಓಕೆನಾ? ಇದಕ್ಕೆ ಫೈಲ್ ನಂಬರ್ ಎಲ್ಲ ಜನ್ರೇಟ್ ಆಗಿದೆ ಚೀಫ್ ಸೆಕ್ರೆಟರಿಯಿಂದ.
ಹಾ
ಇದನ್ನು ನಾನು ಕೊಡ್ತೀನಿ ನಿಮಗೆ ಫೈಲ್ ನಂಬರು. ಆ ಫೈಲ್ ನಂಬರ್ ತಗೊಂಡು ಈಗ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಒಂದೊಂದು ಸಲ ಭೇಟಿ ಮಾಡಿ, ಓಕೆನಾ?
ಫೈಲ್ ನಂಬರ್.
ಅವ್ರಿಗೆ ಫಾರ್ವರ್ಡ್ ಆಗಿದೆ, ಅವ್ರ ಹತ್ರ ಒಂದು ಸಲ ಮಾತಾಡಿ.
ಇಲ್ಲ ಯಪ್ಪ, ನಾ ಯಾರು ಭೇಟಿ ಆಗೋದಿಲ್ಲ. ನಾ ಕಂದಾಯ ಸಚಿವರ ಆಫೀಸ್ ಮುಂದೆ ಧರಣಿ ಕುಂಡ್ರ ಹೋದನ ಅಲ್ಲಿ ಸುವರ್ಣಸೌಧದಲ್ಲಿ. ಸರ್ಕಾರ ಕೆಲಸದ ಅಧಿಕಾರಿಗಳನ್ನ ಕ್ರಮ ತಗೊಳಕ್ತಾ ಇರ್ಲಿಲ್ಲ, ಏನ್ ಮಾಡ್ಬೇಕು ನಾವು? ನಾ ಬೆನ್ನೈತಿ ಅಡ್ಡಾಡ್ಲಿಯಪ್ಪ, ಸಾರ್ವಜನಿಕ ಹೋರಾಟಗಾರ. 900 ಎಕರೆ ಜಮೀನು ಐತದ, ಅದನ್ನ ಉಳಿಸುವಾರ ನಿಮ್ಮ ಅಧಿಕಾರಿಗಳೆಲ್ಲ 2 ವರ್ಷ ಆದ್ರು ಕೋರ್ಟ್ಗೆ ಹಾಕ್ತು CSN party ಮಾಡಿ ನಮ್ಗೇನಾಗೋದೈತಪ್ಪ?
ಹ್ಞೂ,
ಅದಕ್ಕೆ ಅದು ದಯವಿಟ್ಟು ಅದು ಕೂಡ್ಲೇ ಆಗುವಂಗೆ ಮಾಡ್ರಿ. 2 ವರ್ಷ ಆಯ್ತಪ್ಪ ಸರ್ಕಾರ ಆಸ್ತಿ. ಏನ್ ನಾ ಸರ್ಕಾರಿ ನೌಕರಸ್ತಾ? ತಪ್ಪು ಹಿಡಿದು ಕೊಟ್ಟು ಅದನ್ನ ಕೇಳೋಣಾಗ್ತೇನೆಪ್ಪ ಪಾಪ. ಮತ್ತೆ ಅಧಿಕಾರಿಗಳು ಮಾಡ್ಲಿ ಅಂದ್ರೆ ಕೋರ್ಟ್ಗೆ ಹಾಕ್ತೀವಿ ನಾವು. ಅತ್ತ ಹೇಳ್ರಿ ಅಕ್ಕಾರಿಗೆ ಹೇಳಪ್ಪ ಪಾಪ.
ಸರಿ ಸರಿ, ಗೊತ್ತಾಯ್ತು, ನೀವು ಹೇಳಿ ನಂಗೆ ಅರ್ಥ ಆಯಿತು.
ಹಾಂ ಹಾಂ,
ನಾನು ನಂಬರ್ ಕೊಡ್ತೀನಿ, ಇದಕ್ಕೊಂದು ಸಲ ಕಾಲ್ ಮಾಡಿ, ಓಕೆನಾ?
ಈಗ ಯಾವ ನಂಬರ್ ಕೊಡ್ತೀರಿ ನೀವು? ಚೀಫ್ ಸೆಕ್ರೆಟರಿದಾ?
ಚೀಫ್ ಸೆಕ್ರೆಟರಿ ಆಫೀಸಿಂದಲೇ ನಾವು ಮಾತಾಡ್ತಿರೋದು, ಓಕೆನಾ?
ಯಪ್ಪ ಮಾತಾಡ್ತೀರಿ, ನನಗೆ ಯಾವ ನಂಬರ್
ಪ್ರಧಾನ ಕಾರ್ಯದರ್ಶಿ ಏನಿದೆ, ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಇದೆಯಲ್ಲ, ಅವ್ರ ನಂಬರ್ನ ಕೊಡ್ತೀವಿ ಅಲ್ಲ
ಅವ್ರಿಗೆ? ಯಪ್ಪ ದಯವಿಟ್ಟು ನಂಗೆ ನಂಬರ್ದು ಏನು ಬೇಡ, ನೀವೇನು ಕಾಗದ ಕಳಿಸ್ತೀರಿ ನನಗೆ ವಾಟ್ಸಪ್ ಮಾಡಿರಿ. ನಾ ಎಲ್ಲಿ ಭೇಟಿ ಹೋಗಿಲ್ಲ ಅಲ್ಲಿ ಕುಂಡಿರ್ತೇನೆ ನಾ ಧರಣಿ ಕೂತ CSN party ಮಾಡ್ತಾನು. ಸರ್ ಅಲ್ರಿ, ರಾಜ್ಯಪಾಲರ ಹೆಸರಲ್ಲಿ ಜಮೀನು ನುಂಗಿರ ಕೇಳಬಾರ್ಲ ಎಂಥವ್ರಿಗೆ ಏನಿದ್ ದಗದ?
ಸರ್, ಅದನ್ನೇ ಹೇಳ್ತಿರೋದು, ಇದಕ್ಕೆ ಸಂಬಂಧಪಟ್ಟಂಗೆ ಫಾರ್ವರ್ಡ್ ಆಗಿದೆ, ತಾವು ಮಾತಾಡಿ ಒಂದು ಸಲ.
ಯಪ್ಪ ಆಯ್ತಪ್ಪ, ಕೊಟ್ಟಿದ್ದ ನಂಬರ್ ಅದು ನನ್ಗೆ ಕಳಿಸ್ಬಿಡ್ರಿ, ನಾ ಇದನ್ನ ಮಾಡ್ತೇನೆಪ್ಪ. ಮೇಲ್ ಕಳ್ಸಿರಿ ನೀವಪ್ಪ, ಇಲ್ಲಿ ಫಾರ್ವರ್ಡ್ ಮಾಡಿ. ಹಲೋ,
ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ನಂಬರ್.
ಹಾಂ ಹೇಳಪ್ಪ. ಯಪ್ಪ ಹೇಳ್ರಿ ನಂಬರ್.
CS slash
ಒಂದು ನಿಮಿಷ.
ಓಕೆ.
ಹಾಂ, CS dash, ಹಾಂ.
Slash slash.
ಹಾಂ ಹಾಂ ಹಾಂ.
E
ಹಾಂ.
ಡ್ಯಾಶ್.
ಹಾಂ ರೀ.
11
11.
35
35.
41
41.
99.
99 number ಲ್ಯಾಪ ಕಂಪ್ಯೂಟರ್.
ಇದು ಫೈಲ್ ನಂಬರ್ ಇದು. ನಾನು ಇನ್ನೊಂದು ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಒಂದ್ಸಲ, ಓಕೆನಾ?
ಹಾಂ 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 ಹಾಂ.
ನಂಬರ್ ನೋಟ್ ಮಾಡ್ಕೊಳ್ಳಿ, 080
ಒಂದು ಸೆಕೆಂಡ್. 080, ಹಾಂ ರೀ.
22 2203
2203.
24
24.
95.
95 ರೀ.
ಇದಕ್ಕೊಂದ್ಸಲ ಕಾಲ್ ಮಾಡಿಬಿಟ್ಟು ಈ ಫೈಲ್ ನಂಬರ್ ಕೊಡಿ, ಓಕೆನಾ?
ಹಾಂ, ಆಯ್ತಪ್ಪ, ಮಾತಾಡ್ತಾನಪ್ಪ, ಆಗ್ಲಿಪ್ಪ, thanks. ಆಗ್ಲಿಪ್ಪ, ಆಗಲಿ ಆಗಲಿ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಓಕೆ.
ನಮಸ್ಕಾರ.